ನಮಸ್ತೆ ಅಜ್ಜ ಅವರೇ.
ಒಳ್ಳೆಯದು.
ಇವತ್ತು ಈ ತೋಟನ ನೀವು ನಮ್ಮ ಎಷ್ಟು ವರ್ಷಗಳಿಂದ ನಿರ್ವಹಣೆ ಮಾಡ್ಕೊತ ಬರ್ತಾ ಇದ್ದೀರಾ?
ಆಗಲೇ ಹನ್ನೊಂದು ವರ್ಷ ಆಯಿತು.
ಹನ್ನೊಂದು ವರ್ಷಗಳಿಂದ ನಿರ್ವಹಣೆ ಮಾಡಿಕೊಂಡು ಬರ್ತಾ ಇದ್ದೀರಾ.
ಹ್ಞೂ
ಮತ್ತು ನೆಕ್ಸ್ಟು ನೀವು ಈ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸೋದಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ ಆಯಿತು.
ನಾವು ಕೊಟ್ಟಿಗೆ ಗೊಬ್ಬರನೇ ಉಪಯೋಗಿಸಿಲ್ಲ, ಬರೀ ಗೋಲ್ಡನ್ ಸಾಯಿಲ್ ಹಾಕ್ಕೊಂಡು ಬೆಳೆ ತಕ್ಕೊಂಡಿದ್ದೀವಿ. ಮೊದಲು ಏನು ರೇಟಿಗೆ ನಾವು ತೋಟ ಕೊಡ್ತಾಯಿದ್ವೋ ಅದೇ ರೇಟ್ಗೆ ಗೋಲ್ಡನ್ ಸಾಯಿಲ್ ಹಾಕಿದ ಮೇಲೆ ಗೊಬ್ಬರ ಬೇರೆ ಗೊಬ್ಬರ ಕೊಡ್ತಾ ಇದ್ರೂ ತೋಟ ಇಂಪ್ರೂವ್ ಬಂದಿದೆ.
ಹಾಂ ಹಾಂ ತೋಟ ಇಂಪ್ರೂವ್ ಬಂದಿದೆ.
ಹ್ಞೂ
ಮೊದಲೆಲ್ಲ ಯಾವ ಥರ ಗೊಬ್ಬರಗಳನ್ನ ನೀವು ಕೊಡ್ತಾ ಇದ್ರಿ ಅಜ್ಜ ಅವರೇ?
ಮೊದಲೆಲ್ಲ ಡಿ ಎ ಪಿ ಅಂತೆ, ಬೋರೆಕ್ಸು, ಆಮೇಲೆ
ಹಾಂ ಹ್ಞೂ ಹ್ಞೂ ಅವೆಲ್ಲ ಕೊಡ್ತಾ ಬರ್ತಾ ಇದ್ರಿ ನೀವು.
ಹ್ಞೂ
ಆದರೆ ಈ ಒಂದು ನಾಲ್ಕು ಒಂದು ಮೂರು ನಮ್ಮ ಒಂದು ಗೋಲ್ಡನ್ ಸಾಯಿಲ್ ಕಂಪನಿ ಸ್ಟಾರ್ಟ್ ಆದಾಗಿಂದನೂ ನಮ್ಮ ನಿಮ್ಮ ಓನರಾದ ಯೋಗೀಶ್ ಸರ್ ಅವರು ಬಂದು ನಿಮ್ಮ ಈ ತೋಟಕ್ಕೆ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ತಂದು ಕೊಡ್ತಾ ಇದ್ದಾರೆ.
ಹ್ಞೂ
ನಾಲ್ಕು ತಿಂಗ್ಳಿಗೆ ಒಂದ್ಸತಿ ನೀವು ಅಪ್ಲೈ ಮಾಡ್ಕೋತಾ ಬರ್ತಾ ಇದ್ದೀರಾ. ಅದ್ರ ಬಗ್ಗೆ ಈಗ ಮಣ್ಣಲ್ಲಿ ಯಾವ ಥರ ಚೇಂಜಸ್ ಆಯಿತು ನಿಮಗೆ, ಇದು ಕೊಟ್ಟಾದಮೇಲೆ ಇಳುವರಿ ಯಾವ ಥರ ಬರ್ತಾ ಇದೆ ಅಂದರೆ ಅದ್ರ ಬಗ್ಗೆ ಅನಿಸಿಕೆ ಏನಜ್ಜ ಅವರೇ ನಿಮಗೆ? ನೀವು ಉತ್ಪನ್ನದ ಬಗ್ಗೆ ಗೋಲ್ಡನ್ ಸಾಯಿಲ್ ಉತ್ಪನ್ನ ಹಾಕ್ತಿರಲ್ಲ, ಅರೆಕಪ್ಪ ಅವರೆಲ್ಲ ಕೊಡ್ತಾ ಇದ್ರಲ್ಲ, ಎಷ್ಟು ಗಿಡಕ್ಕೆ ಕೊಡ್ತಾ ಇದ್ದೀರಾ ಇಲ್ಲಿ ಈ ತೋಟದಲ್ಲಿ?
ಹ್ಞೂ ಎಲ್ಲ ಆರು ಸಾವಿರ ಗಿಡಕ್ಕೆ ಕೊಡ್ತೀವಿ.
ಆರು ಸಾವಿರ ಅಡಿಕೆಗೆ.
ಹ್ಞೂ ತೆಂಗಿಗೂ ಪೂರಾ ಒಂಬೈನೂರು ಗಿಡಕ್ಕೂ ಕೊಡ್ತೀವಿ.
ತೆಂಗುಗೆ ಎಷ್ಟು ಕೊಡ್ತಾ ಇದ್ದೀರಾ? ಒಂಬೈನೂರು ಗಿಡಕ್ಕೂ ಕೊಡ್ತಾ ಇದ್ದೀರಾ.
ಹ್ಞೂ ತೆಂಗು ತೆಂಗಿಗೆ ಒಂದು ನಾಲ್ಕು ಜಗ್ಗು ಹಾಕ್ತೀವಿ,
ಮತ್ತು ಹ್ಞೂ ಹ್ಞೂ
ಒಂದುವರೆ ಜಗ್ಗು, ಒಂದುವರೆ ಲೀಟ್ರ್ ಒಂದುವರೆ ಲೀಟ್ರದ್ದು.
ಹಾಂ ಹಾಂ
ಅಡಿಕೆಗೆ ಒಂದು ಜಗ್ಗು ಆ ಕಡೆಗೂ ಅರ್ಧ ಈ ಕಡೆಗೆ ಅರ್ಧ ಉಯ್ತೀವಿ.
ಆ ಕಡೆಗೆ ಅರ್ಧ ಈ ಕಡೆಗೆ ಅರ್ಧ ಹಾಕ್ತಾ ಇದ್ದೀರಾ.
ಹ್ಞೂ
ಮತ್ತು ನೀವು ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನ ಕೊಟ್ಟಾದಮೇಲೆ ಗಿಡಗಳೆಲ್ಲ ಏನಾದರೂ ಚೇಂಜಸ್ ಆಗಿದೆಯಾ?
ಆಗಿದೆ, ಎಲ್ಲ ಹಸ್ರು ಬಂದ್ಬಿಟ್ಟೈತೆ ಗಿಡ, ಏನು ಕೆಂಜಿಗೆ ಪಂಜಿಗೆ ಏನಿಲ್ಲ ಗಿಡ ಇಲ್ಲ.
ಗಿಡ ಕೆಂಜಿಗೆಲ್ಲ ಏನಿಲ್ಲ,
ಎಂಥ ಬೇಸಿಗೆನಾಗ ದೇಕಿಲೂ ಗಿಡಗಳು ಹಸ್ರಾಗೇ ಇರ್ತವೆ.
ಹಸ್ರಾಗೇ ಇರ್ತವೆ. ಮಣ್ಣು ಈಗ ನೀವು ನೋಡ್ತಾ ಇರ್ತೀರಾ, ಇಲ್ಲೇ ಓಡಾಡ್ತಾ ಇರ್ತೀರಾ, ಮಣ್ಣೆಲ್ಲ ಯಾವ ಥರ ಚೇಂಜಸ್ ಆಗಿದೆ ನಿಮಗೆ?
ಹ್ಞೂ ಚೇಂಜಸ್ ಬೆಳೆ ನೋಡಿದ ಮೇಲೆ ಮಣ್ಣಿನ್ನೇ ನೋಡ್ತೀರ, ಕೆಳಗೆ ನೋಡಿದ ಮೇಲೆ ಮ್ಯಾಲಿನ್ನೇನು ನೋಡೋದು.
ಅದೇ ಅದೇ ಹೌದು, ಮಣ್ಣು ಚೆನ್ನಾಗಿದೆ, ಎರೆಹುಳುಗಳೆಲ್ಲ ಚೆನ್ನಾಗಿದ್ದಾವೆ ಮಣ್ಣಲ್ಲಿ.
ಅನ್ನಂಗೆ ಚೆನ್ನಾಗಿದೆ. ಹಾಂ, ಚೆನ್ನಾಗಿದ್ದಾವೆ. ಒಂದು ಸಾರಿ ಗೇಯ್ದುಬಿಟ್ರೆ ಹಿಂಗೆ ಸೇರ್ಕೊಂಡಿರ್ತೇವೆ.
ಹಾಂ,
ಏನು ಗೊತ್ತಾ, ಈ ಇವು ಹುಳ ಹಾಯ್ಕೊಂಡು ತಿನ್ನೋಕ್ಕೆ ಕೊಕ್ಕರೆ.
ಕೊಕ್ಕರೆ ಅಷ್ಟು ಎರೆಹುಳುಗಳಿದ್ದಾವೆ ಈ ಮಣ್ಣಲ್ಲಿ,
ಹಾಂ, ಇದ್ದಾವೆ. ಒಂದು ಸಾರಿ ಗೇಯ್ದುಬಿಟ್ರೆ ಅಂದರೆ ಹಿಂದೆಲೇ ಇರ್ತವೆ ಕೊಕ್ಕರೆಗಳು.
ಕೊಕ್ಕರೆಗಳು ಆ ಥರ ಬರ್ತವೆ.
ಹಾಂ,
ಮತ್ತು ಈಗ ನೀವು ಒಂಬಳೆಗಳೆಲ್ಲ ಹೋದ ವರ್ಷ ಎಷ್ಟು ಒಂಬಳೆ ಹೊಡೆದಿತ್ತಜ್ಜ ಅವ್ರೆ?
ಅದೇ ಒಂದು ಇಪ್ಪತ್ನಾಲ್ಕು ಲಕ್ಷಕ್ಕೆ ಕೊಟ್ಟಿದ್ದೆ.
ಅಂದರೆ ಇಪ್ಪತ್ನಾಲ್ಕು ಲಕ್ಷ ಕೊಟ್ಟಿದ್ರ. ಒಂಬಳೆ ಎಲ್ಲ ಒಂದು ಸರಿಸುಮಾರು ಒಂದು ನಾಲ್ಕರಿಂದ ಐದು ಒಂಬಳೆ ಈ ಥರ ಬರ್ತಿದ್ಯಾ?
ಹಾಂ, ಮೂರು ಮೂರರಿಂದ ನಾಲ್ಕು ಬರ್ರಿ.
ನಾಲ್ಕು ಒಂಬಳೆ.
ಹ್ಞೂ
ಮತ್ತು ತೂಕ ಎಲ್ಲ ಯಾವ ಥರ ಬರ್ತಾ ಇದೆ ಅಡಿಕೆ?
ತೂಕ ಚೆನ್ನಾಗಿ ಬರ್ತದೆ. ಇದ್ರಾಗ ಮಾತ್ರ ಫಸ್ಟ್ ಕ್ಲಾಸಾಗಿ ಒಂದು ಕ್ವಿಂಟಲ್ ಐದು ಕೆ ಜಿವರೆಗೂ ಬರುತ್ತೆ ಒಂದು ಚೀಲ.
ಫಸ್ಟ್ ಕ್ಲಾಸಾಗಿ ಬರ್ತಿದೆ. ಹೌದು. ಮತ್ತು ನಿಮಗೆ ಹಂಡೊಡೆಯೋದಾಗಿರ್ಬೋದು, ಅರಳುದ್ರೋದಾಗಿರ್ಬೋದು.
ಇಲ್ಲ, ಅಂಡೇನಿಲ್ಲ. ಗೋಲ್ಡನ್ ಸಾಯಿಲ್ ಉಯ್ದ ಮೇಲೆ ಅಂಡು ಹೊಡೆಯೋದೇ ನಿಂತು ಹೋಗ್ಬಿಡ್ತು.
ಹೌದಾ? ಮದ್ ಮೊದಲು ಸುರಿಯೋದು ನೀವು ಬಳಸೋಕ್ಕೂ ಮುಂಚೆ
ಮೊದಲು ಸುರಿದು ಬಿಡೋದು. ಹ್ಞೂ ಹಾಂ, ಈ ಗೋಲ್ಡನ್ ಸಾಯಿಲ್ ಉಯ್ದ ಮೇಲೆ ಅಂಡು ಹೊಡ್ಕನಲ್ಲಿ ಯಾವುದೋ ಒಂದು ಮರ
ಎಲ್ಲೋ ಒಂದು ಮರದಲ್ಲಿ ಮಾತ್ರ ಹಂಡು ಹೊಡ್ಕೊ ಬರುತ್ತೆ.
ಹ್ಞೂ ಮಾತ್ರ
ಅರಳು ಉದುರೋದು ಸ ಮೊದಲೆಲ್ಲ ಯಾವ ಥರ ಉದುರ್ತಾ ಇತ್ತು, ಈಗ ಎಷ್ಟು ಕಂಟ್ರೋಲ್ ಆಗಿದೆ ನಿಮಗೆ?
ಕಂಟ್ರೋಲ್ ಆಗೈತೆ ಹಳ್ಳು.
ಹ್ಞೂ ಹ್ಞೂ ಸರಿ ಅಜ್ಜವ್ರೆ, ಇಲ್ಲಿ ಸುಮಾರು ತೋಟಗಳಿದ್ದಾವೆ.
ಹ್ಞೂ
ಈಗ ನಾವು ಸುತ್ತಮುತ್ತ ಇಲ್ಲಿ ನೋಡ್ತಾ ಇದ್ದೀವಿ, ಇದು ಇವ್ರ ತೋಟ ಇದೆ, ಇನ್ನು ಸುಮಾರು ತೋಟ ಇದೆಲ್ಲಾನು ಆಲ್ಮೋಸ್ಟ್ ಇವ್ರದ್ದೇ ಇದೆ, ಈ ತೆಂಗು ಮತ್ತು ಇಲ್ಲೆಲ್ಲ.
ಹ್ಞೂ ಹ್ಞೂ
ಆ ತೋಟಗಳಿಗೂ ಈ ತೋಟಕ್ಕೂ ಏನು ಡಿಫ್ರೆನ್ಸ್ ನಿಮಗೆ ಅನಿಸುತ್ತೆ? ಇಲ್ಲೇ ನೀವು ಪಕ್ಕ ಓಡಾಡ್ತಿರ್ತೀರಲ್ಲ.
ಓಡಾಡೋದು ಒಂದು, ಅವರು ಸಿಕ್ಕಾಪಟ್ಟೆ ಅದಂತ ಇದು ಸಾವಯವ ಗೊಬ್ಬರ, ಆಮೇಲಿಂದ ಅವರು ಮೆನ್ಯೂರ್ಗಳು ತಂದು ಒಯ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಫಿಲ್ಟ್ರ್ ಗೊಬ್ಬರಗಳು ತಂದು ಲೋಡ್ಗಟ್ಟಲೆ ಹಾಕಿಸ್ತಾರೆ. ನಾವು ಅದೇನೂ ಹಾಕಲ್ವಲ್ಲ.
ಲೋಡ್ಗಟ್ಟಲೆ ಅದೇನು ಹಾಕಲ್ಲ ನಿಮಗೆ. ಅದು ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳಲ್ಲಿ ನಿಮಗೆ ಖರ್ಚೆಲ್ಲ ಯಾವ ಮಟ್ಟಕ್ಕೆ ಕಮ್ಮಿ ಅಂದರೆ ಕಂಪೇರ್ ಮಾಡಿದ್ರೆ ಬೇರೆ?
ಹಾಂ, ಏನು ಒಂದು ಸಾರಿ ಉಯ್ದ್ರೆ ಒಂದು ಅರವತ್ತು ಸಾವಿರ ಖರ್ಚಾಗ್ಬೋದು Golden soil.
ಅಷ್ಟೆ. ಹೌದು.
ಹಾಂ, ಆರು ಮೂರು ಹದಿನೆಂಟು, ಉಯ್ಯೋಕ್ಕೆ ಒಂದು ಇಪ್ಪತ್ತು ಹಾಕ್ಕೊಳ್ಳಿ, ಅಷ್ಟೇ ಖರ್ಚು.
ಹಾಂ ಹೌದು. ಅಂದರೆ ನಿಮ್ಗೆ ಕಡಿಮೆ ಖರ್ಚಿನಲ್ಲಿ ಒಂದು ಗಿಡಕ್ಕೆ ಈಗ ಒಂದು ಐದು ರೂಪಾಯಿ, ನಿಮಗೆ ಐದೂವರೆ ರೂಪಾಯಿ ಖರ್ಚು ಬರುತ್ತೆ ಅಷ್ಟೇ ನಮ್ಮ ಉತ್ಪನ್ನಗಳಲ್ಲಿ.
ಹ್ಞೂ ಬರುತ್ತೆ ಅಷ್ಟೇ. ಹ್ಞೂ
ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ತೆಗೆಯೋದಕ್ಕೆ ಗೋಲ್ಡನ್ ಸಾಯಿಲ್ ಬಳಸ್ಬೋದಾ ಬೇರೆ ರೈತರುಗಳು ಧೈರ್ಯವಾಗಿ?
ಹ್ಞೂ ಓ ಬಳಸ್ಬೋದು, ಯೋಚನೆನೇ ಇಲ್ಲ.
ಹಾಂ. ಇಲ್ಲಿ ಒಂದು ಗದ್ದೆ ಬಯಲ್ನೆ ಹಾಂ ನೋಡಿ, ಇಲ್ಲೆಲ್ಲ ಚಾನಲ್ ಹರಿಯುತ್ತೆ.
ಇದೆಲ್ಲ ಚಾನಲ್ ಇದು. ಹ್ಞೂ
ಇದಾದಷ್ಟು ನಿಮಗೆ ತಗ್ಗು ಪ್ರದೇಶ.
ಹ್ಞೂ
ಈ ತಗ್ಗು ಪ್ರದೇಶದಲ್ಲೂ ಕೂಡ ಈ ಮಟ್ಟದ ಇಳುವರಿ ನೀವು ತೆಗಿತಾ, ಬೇರೆ ಎಲ್ಲ ಹೇಳ್ತಾರೆ ನಮ್ಮಲ್ಲಿ ಗಿಡಗಳೇ ಕೆಂಜ್ಗರ್ಕೊಂಬಿಟ್ಟಿದ್ದಾವೆ, ಈ ತಗ್ಗಿನಲ್ಲಿರೋದು ತಗ್ಗು ಗದ್ದೆ ಬಯಲು ನೆಲಗಳು ಗಿಡ ಕೆಂಜ್ಗರ್ಕೊಂಡಿದ್ದಾವೆ ಅಂತ ಬೇರೆ ಸಾಕಷ್ಟು ಜನ ರೈತರು ಹೇಳ್ತಾರೆ.
ಈಗ ನೋಡಿರಿ, ನೀವೇ ನೋಡ್ತಾ ಇದ್ದೀರಲ್ಲ. ಹಾಂ ಹಾಂ ಹ್ಞೂ
ಆದರೆ ಈ ತೋಟಕ್ಕೆ ಬಂದಾಗ ನನಗನ್ಸಿದ್ದು ಇಲ್ಲಿ ಯಾವುದೇ ರೀತಿ ಕೊಟ್ಟಿಗೆ ಗೊಬ್ಬರನೂ ಕೊಟ್ಟಿಲ್ಲ, ಬರೀ ಅದು ಮೇಂಟೈನ್ ಮಾ ನಿಂತಿರೋದೇ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳ ಮೇಲೆ ಬಳಸ್ಕೋತಾ ಬಂದಿರೋದು.
ಇಲ್ಲ. ಹ್ಞೂ
ಆದರೂ ಈ ಮಟ್ಟದಲ್ಲಿ ರಿಸಲ್ಟ್ಸು ಒಂದು ಹಂತದಲ್ಲಿ ಬರ್ತಾ ಇದೆ, ಗಿಡಗಳು ಇಷ್ಟು ಹೆಲ್ತಿಯಾಗಿದ್ದಾವೆ ಅಂತ ಅಂದರೆ ನಮ್ಮ ಉತ್ಪನ್ನ ಒಂದು ಮಟ್ಟದಲ್ಲಿ ಕೆಲಸ ಮಾಡಿದೆ ಅಂತಲೇ ಹೇಳ್ಬೋದಲ್ವ ಅಜ್ಜವ್ರೆ?
ಹ್ಞೂ ಹೌದು ಹೌದು ಹೌದು,
ಬೇರೆ ರೈತರುಗಳು ಧೈರ್ಯವಾಗಿ ಬಳಸ್ಬೋದಾ?
ಬಳಸ್ಬೋದು ಬಳಸ್ಬೋದು.
ಹಾಂ ಹಾಂ.
ಹ್ಞೂ
ಇಲ್ಲೆಲ್ಲ ನಿಮ್ಮ ಯಾರಾದರೂ ಅಕ್ಕಪಕ್ಕ ರೈತರು ಕೇಳಿದ್ರಾ ಏನಾಗ್ತೀರಾ ಅಂದ್ಬಿಟ್ಟು?
ಅಂದರೆ ನಾವು ಉಯ್ಯೋದು ನೋಡಿದ್ರೆ ಆಳುಗಳು ಬರ್ತಾರಲ್ಲ, ಅವರೆಲ್ಲ ಎಷ್ಟು ಜನ ಕೇಳಿರ್ತಾರೆ, ಉಯ್ಯೋಕೆ ಬರ್ತಾರೆ.
ಹೌದು. ಹ್ಞೂ
ಆ ನಮ್ಮವು ತೆಂಗಿನ ಮರಗಳೆಲ್ಲ ವಯಸ್ಸಾಗಿರೋ ಆಲೇನೆ ಸುಮಾರು ಅರವತ್ತು ಎಪ್ಪತ್ತು ವರ್ಷದ ಗಿಡ.
ಹಾಂ ಹೌದು.
ಹ್ಞೂ
ಅರವತ್ತು ಎಪ್ಪತ್ತು ವರ್ಷದ ಗಿಡಗಳಾದರೂ ಇಳುವರಿ ಬರ್ತಾ ಇದೆ ಬರ್ತಾ ಇದೆ ನೋಡಿ.
ಹ್ಞೂ ಬರ್ತಾ ಐತೆ. ಹ್ಞೂ
ಆದರೂ ರೈತ ಬಂದವರೇ ನೋಡಿ, ಈ ಥರ ಅಜ್ಜವರು ಒಂದು ಅನಿಸಿಕೆ, ಅವರ ನೇರ ಅಭಿಪ್ರಾಯಗಳನ್ನ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿರೋದ್ರ ಬಗ್ಗೆ ಹಂಚ್ಕೊಂಡಿದ್ದಾರೆ.
ಹ್ಞೂ
ಮತ್ತು ನಾನು ಇಲ್ಲಿ ಮೇಲ್ಗಡೆನೂ ಅವ್ರನ್ನ ಮಾತಾಡಿಸ್ತೀನಿ. ನಮಸ್ಕಾರ ರೈತ ಬಾಂಧವರೇ, ಇವತ್ತು ನಾನು golden soil nature India company ವತಿಯಿಂದ ತುಮಕೂರು ಜಿಲ್ಲೆ ತುಮಕೂರು ಗ್ರಾಮಾಂತರ ತಾಲೂಕು ಮಲ್ಲಸಂದ್ರ ಮಲ್ಲಸಂದ್ರ ಸಮೀಪದ ಪೆರಮನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ನಮ್ಮ ಯೋಗೀಶ್ ಸರ್ ಅವ್ರದ್ದು ಯೋಗೀಶ್ ಸರ್ ಅವರ ತೋಟಕ್ಕೆ ಬಂದಿದ್ದೀನಿ. ಇಲ್ಲಿ ಅವ್ರದ್ದು ಒಂಬೈನೂರು ತೆಂಗು, ಒಂದು ಆರು ಸಾವಿರ ಅಡಿಕೆ ಇದೆ ಅಲ್ವಾ ಅಜ್ಜವ್ರೆ?
ಹಾಂ
ಒಂದು ಆರು ಸಾವಿರ ಅಡಿಕೆ ತೋಟ ಇದೆ. ಆ ತೋಟನ ಪೂರ್ತಿ ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಡು ಇಲ್ಲಿ ಆ ತೋಟನ ಮೇಂಟೆನೆನ್ಸ್ ಎಲ್ಲ ಮಾಡ್ತಿರೋದು ನಮ್ಮ ಅಜ್ಜವರಿದ್ದಾರೆ. ಅವರು ಇಲ್ಲಿ ಹನ್ನೊಂದು ವರ್ಷಗಳಿಂದ ಈ ತೋಟ ನೋಡ್ಕೊತಿದ್ದಾರೆ. ಇಲ್ಲಿ ಸಾಕಷ್ಟು ಪ್ರಮಾಣದ ಆಗಲೇ ಒಂದು ಮೂರು ವರ್ಷಗಳಿಂದ ಸತತವಾಗಿ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸ್ತಾ ಇದ್ದಾರೆ.
ಅವರ ಅದ್ರ ಬಗ್ಗೆ ಅವರ ನೇರ ಅನಿಸಿಕೆ ಅಭಿಪ್ರಾಯಗಳನ್ನ ನಾನಿವತ್ತು ಪಡ್ಕೊಳೋದಕ್ಕೆ ಈ ತೋಟಕ್ಕೆ ಬಂದಿದ್ದೀನಿ. ಇವತ್ತು ನಾವು ಅವರ ನೇರ ಅನಿಸಿಕೆಗಳನ್ನು ಕೇಳೋಣ. ನೋಡಿ, ಆ ಕಡೆ ಭಾಗದಲ್ಲಿ ಎಲ್ಲ ಅಡಿಕೆ ಕಾಣಿಸ್ತಾ ಇದೆ ತಮಗೆ, ಅದು ಎಲ್ಲ ನೋಡ್ಬೋದು ತಾವು. ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ತೆಂಗಿದೆ, ಇಲ್ಲೂ ಕೂಡ ಒಂದು ಎರಡು ಸಾವಿರ ಅಡಿಕೆ ಗಿಡಗಳಿದ್ದಾವೆ. ಇಷ್ಟು ಪ್ರಮಾಣದ ಪೂರ್ತಿ ಸಂಪೂರ್ಣವಾದ ತೋಟದ ಜವಾಬ್ದಾರಿನ ಇವರೊಬ್ಬರೇ ಮೇಂಟೈನ್ ಮಾಡ್ತಾ ಇದ್ದಾರೆ. ನೋಡ್ಬೋದು ನಾವಿಲ್ಲಿ ಅವರ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳ ಬಗ್ಗೆ ಅವರ ನೇರ ಅನಿಸಿಕೆ ಏನು, ಅಭಿಪ್ರಾಯಗಳೇನು, ಮತ್ತು ಯಾವ ಥರ ಫಲಿತಾಂಶಗಳು ಬಂದಿದೆ ಇಲ್ಲಿ. ಇಲ್ಲಿ ಈ ತೋಟದಲ್ಲಿ ಅವ್ರು ಹೇಳ್ತಾ ಇದ್ರು ಕೊಟ್ಟಿಗೆ ಗೊಬ್ಬರನೇ ಬಳಸಿಲ್ಲ ಸದ್ಯದ ಪ್ರ ಮಟ್ಟದಲ್ಲಿ. ಅವರು ಹಿಂಗೆ ಸ್ವಲ್ಪ ಕಾರಣಗಳಿಂದ ಕೊಟ್ಟಿಗೆ ಗೊಬ್ಬರ ಕೂಡ ಕೊಟ್ಟಿಲ್ಲ. ಆದರೂ ಯಾವ ಥರ ಫಲಿತಾಂಶ ಬಂತು ಈ ತೋಟ, ಯಾವ ಥರ ಡೆವಲಪ್ಮೆಂಟ್ಸು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಅವರ ನೇರ ಅನಿಸಿಕೆ ಅಭಿಪ್ರಾಯಗಳನ್ನ ತಮಗೆ ತಿಳಿಸ್ಕೊಡೋದಕ್ಕೆ ನಾನಿವತ್ತು ಈ ಒಂದು ಪೆರಮನಹಳ್ಳಿ ತುಮಕೂರು ತಾಲೂಕಿನ ಗ್ರಾಮಕ್ಕೆ ಬಂದಿದ್ದೀನಿ. ನೋಡಿ, ಈ ಥರ ಅಜ್ಜವರು ಒಂದು ಅನಿಸಿಕೆ, ಅವರ ನೇರ ಅಭಿಪ್ರಾಯಗಳನ್ನ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿರೋದ್ರ ಬಗ್ಗೆ ಹಂಚ್ಕೊಂಡಿದ್ದಾರೆ.
ಹ್ಞೂ
ಮತ್ತು ನಾನು ಇಲ್ಲಿ ಮೇಲ್ಗಡೆನೂ ಅವ್ರನ್ನ ಮಾತಾಡಿಸ್ತೀನಿ. ಆ ಕಡೆ ಒಂದು ಸುಮಾರಿದೆ, ಈ ಕಡೆ ಈ ಭಾಗದಲ್ಲಿ ತಮಗೆ ತೋರಿಸ್ತಾ ಬರ್ತೀನಿ ನಾನು.
ಹಾಂ.
ಇಲ್ಲೂ ಕೂಡ ಸೆಂಟ್ರಲ್ಲಿ ಅಡಿಕೆಗಳನ್ನ ನಾಟಿ ಮಾಡಿದ್ದಾರೆ, ನೋಡ್ಬೋದು ನೀವಿಲ್ಲಿ. ಇಲ್ಲಿ ಗಿಡಗಳನ್ನ ಆದಷ್ಟು ಒತ್ತೊತ್ತಾಗೆ ನಾಟಿ ಮಾಡಿದ್ದಾರೆ. ಈ ನಮಗೆ ಡಿಸ್ಟೆನ್ಸು ನಿಮಗೆ ತೋರಿಸ್ತೀನಿ, ನೀವೆಲ್ಲ ಒಂಬತ್ತಡಿ ಈ ಥರ ಇದು ಮಾಡ್ತೀರಾ. ನೋಡಿ ಇಲ್ಲಿ ಎಲ್ಲ ನೋಡಿ ಅಡಿಕೆ ಯಾವ ಥರ ಬರ್ತಾ ಇದೆ ಅಂದ್ಬಿಟ್ಟು. ಈಗ ಎಲ್ಲ ಕಟಿಂಗ್ ಆಗಿದೆ, ಇಲ್ಲಿ ಒಂಬಾಳೆಗಳೆಲ್ಲ ಹೊಡಿತಾ ಇದ್ದಾವೆ ನೋಡಿ. ಇಲ್ಲೆಲ್ಲ ಒಂಬಾಳೆಗಳು ಬರ್ತಾ ಇದ್ದಾವೆ. ನಾನು ನಿಮಗೆ ಒಂದಿಲ್ಲಿ ಗೊನೆ ತೋರಿಸ್ತೀನಿ, ಇಲ್ಲಿ ಬಿಟ್ಟಿದ್ದಾರೆ ನೋಡಿ ಯಾವ ಮಟ್ಟದಲ್ಲಿ ಬಂದಿದೆ ಆ ಗೊನೆ ಅಂತ ಅಂದರೆ, ಈ ಒಂದು ದ್ರಾಕ್ಷಿ ಗೊಂಚಲು ಥರ ಕಾಣಿಸ್ತಾ ಇದೆ ಅಲ್ಲಿ ನಮಗೆ. ನೋಡಿ, ಇಲ್ಲಿ ಇಡೀ ತೋಟದಲ್ಲಿ ಎಲ್ಲ ಕಟಿಂಗ್ ಆಗಿದೆ ಅಲ್ ಆಲ್ಮೋಸ್ಟ್ ಎಲ್ಲ ಎಲ್ಲ. ಈಗ ಇಲ್ಲಿ ನಾನು ನಿಮಗೆ ಗೊನೆ ತೋರಿಸ್ತಾ ಇರೋದು ಒಂದೇ ಒಂದು ಗೊನೆ ಬಿಟ್ಟಿದ್ದಾರೆ. ಆ ಗೊನೆ ನೋಡಿ ಯಾವ ಥರ ಬಂದಿದೆ ನೋಡಿ. ಯಾವುದೇ ಒಂದು ನಾವು ಆದಷ್ಟು ರೈತ ಬಾಂಧವರಿಗೆ ವರ್ಷಕ್ಕೆ ಒಂದು ಬಾರಿ ಕೊಟ್ಟಿಗೆ ಗೊಬ್ಬರ, ಒಂದು ಬಾರಿ ಹಸಿರೆಲೆ ಗೊಬ್ಬರಗಳನ್ನ ಜಮೀನಿಗೆ ಕೊಟ್ಕೊಳ್ಳಿ ಅಂತ ಹೇಳ್ತೀವಿ. ಇಲ್ಲಿ ಮಲ್ಸಂದ್ರದ ಪೆರಮನಹಳ್ಳಿ ಗ್ರಾಮದಲ್ಲಿ ಇಲ್ಲಿ ಈ ತೋಟಕ್ಕೆ ಯಾವುದೇ ರೀತಿ ಕೊಟ್ಟಿಗೆ ಗೊಬ್ಬರನೂ ಕೊಟ್ಟಿಲ್ಲ. ಒಟ್ಟಿನಲ್ಲಿ ನಾಲ್ಕು ತಿಂಗಳಿಗೆ ಒಂದು ಬಾರಿ ನಮ್ಮ ಜೈವಿಕ ಗೊಬ್ಬರಗಳನ್ನ ಬಳಸ್ಕೊತಾ ಬಂದಿದ್ದಾರೆ. ಗೋಲ್ಡನ್ ಸಾಯಿಲ್ ಜೈವಿಕ ಗೊಬ್ಬರಗಳನ್ನ ಕೊಡ್ತಾ ಇದ್ದಾರೆ. ನೋಡಿ, ಮರಗಳೆಲ್ಲ ಯಾವ ಥರ ಇದೆ ನೋಡಿ. ಎಲ್ಲೂ ನಾವು ನೋಡಿದ್ರೆ ಒಂದು ಹಳದಿಯಾಗಿರೋ ಗಿಡಗಳು ಕಾಣಿಸೋದಿಲ್ಲ.
ನೋಡಿ, ಎಲ್ಲ ಎರಡು ಮೂರು ಒಂಬಾಳೆ ಹೊಡೆದಿದೆ. ಅಲ್ಲಿ ಒಂಬಾಳೆ ಲೆಂತು ನೋಡ್ಬೋದು, ಗರ್ಭಗಳೆಲ್ಲ ಯಾವ ಥರ ಇದೆ ಅಂದ್ಬಿಟ್ಟು ನೋಡ್ಬೋದು. ಇಲ್ಲಿ ಪ್ರತಿಯೊಂದು ಗಿಡದಲ್ಲ ಗಿಡನೂ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇಲ್ಲಿ ಎಲ್ಲ ಒಂಬಾಳೆಗಳೆಲ್ಲ ಹೊಡೆದಿದೆ. ಮತ್ತು ಸಾಕಷ್ಟು ಪ್ರಮಾಣದ ಅಡಿಕೆ ಪಟ್ಟೆಗಳು ನೋಡಿ ಯಾವ ಥರ ಬಂದಿದೆ ನೋಡ್ಬೋದು ನಾವೀಗ. ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಅಜ್ಜವರು, ನೀವಿಲ್ಲಿ ಹೇಳ್ತಾ ಇದ್ರೆ ಅಡಿಕೆ ಪಟ್ಟೆ ಎಲ್ಲ ಕುಯ್ಕೊಂಡು ಇದು ಮಾಡ್ತೀವಿ ಅಂತ.
ಹ್ಞೂ
ನಿಮ್ಗೆ ಈ ಬಾರಿ ಹೊಡೆದಿರೋ ಒಂಬಾಳೆಗಳಲ್ಲಿ ಇಟ್ಕೊಳ್ಳಿ, ಇದು ಲೆಂತ್ ಎಲ್ಲ ಯಾವ ಥರ ಇದೆ ನೋಡಿ. ಅದು ಪಟ್ಟೆಗಳು ನಾನು ತೋರಿಸ್ತಾ ಇದ್ದೀನಿ. ಎಷ್ಟಡಿ ಇರ್ಬೋದು ಅಜ್ಜವ್ರೆ ಇದು?
ನೋಡ್ರಿ, ಅಲ್ಲಿ ಬಿದ್ದಿರೋದು
ಹೌದು, ಅಲ್ಲೂ ಬಿದ್ದಿದೆ. ಅದು ಇದಕ್ಕಿಂತ ಜೋರಾಗಿದೆ, ಜೋರಾಗಿದೆ.
ಜೋರಾಗೈತೆ. ಹ್ಞೂ
ಇದು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಬ್ಬರು ಬೇಕಾದ್ರೆ ಕೂತ್ಕೊಂಡು ಊಟ ಮಾಡಿಬಿಡ್ಬೋದು ಇದರಲ್ಲೇ, ಅಷ್ಟು ಅಗಲವಾಗಿ ಬಂದಿದೆ.
ಹಾಂ ಹಾಂ
ಇಷ್ಟು ಅಗಲವಾಗಿ ಬಂದಿದೆ ಅಂತ ಅಂದರೆ ನಮಗೆ ಒಂಬಾಳೆ ಯಾವ ಲೆಂತ್ ಬಂದಿರ್ಬೋದು ಅಂತ ನಿಮ್ಮ ಅನಿಸಿಕೆ ಅಜ್ಜವ್ರೆ?
ನಾಲ್ಕು ಅಡಿ ಐತೆ.
ಈಗ ನಾನು ಅಡಿಕೆ ಪಟ್ಟೆ ಈಗ ನೋಡಿ ರೀಸೆಂಟಾಗಿ ಇದು ಉದುರಿದೆ. ಸುಮಾರು ನಾವು ನೋಡಿದಾಗ ಎಂಟಡಿ ಮೇಲಿಲ್ವಾ ಅಜ್ಜವ್ರೆ ಇದು?
ಹ್ಞೂ
ಎಂಟಡಿ ಮೇಲಿದೆ ಈ ಈ ಪಟ್ಟೆ ಬಂದು. ಇದರಲ್ಲಿ ನಾವು ಒಂಬಾಳೆ ಮಾರ್ಕ್ ನೋಡ್ತಾ ಇದ್ದೀವಿ. ಒಂಬಾಳೆ ಯಾವ ಮಟ್ಟದಲ್ಲಿ ಸೈಜ್ ಬಂದಿದೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಎಷ್ಟಡಿ ಇರ್ಬೋದು ಅಂತ ನಿಮ್ಮ ಅಂದಾಜ ಇದರಲ್ಲಿ?
ಇದು ಇದು ಲಾಸ್ಟ್ಗೆ ಗರಿವರೆಗೂ ನಾಲ್ಕು ಅಡಿ ಐತಿ.
ನಾಲ್ಕು ಅಡಿ ಇದೆ. ಈ ಒಂದು ಮೂರುವರೆ ಅಡಿ, ಇನ್ನು ಮೂರುವರೆ ಅಡಿನಾದರೂ ಇದೆ ಇದು.
ಹ್ಞೂ
ಮೂರುವರೆ ಅಡಿ ಒಂಬಳೆ
ನೋಡಿರಿ, ಅದು ನಾಲ್ಕು ಕಡೆ ಬರ್ತೈತಿ.
ಹೌದು, ಅದು ಅಲ್ಲಿ ಒಂದು ಬಿದ್ದಿದೆ ನೋಡ್ಬೋದು, ಅದು ನಾಲ್ಕು ಅಡಿ ಬರುತ್ತೆ. ಇದಕ್ಕಿಂತ ಲೆಂತಿ ಆಗಿದೆ, ಇಷ್ಟು ಅಗಲ ಇದೆ. ಸರಿಸುಮಾರು ನಾವು ನೋಡಿದಾಗ ಒಂದೂವರೆ ಅಡಿ ಎರಡು ಅಡಿವರೆಗೂ ಅಗಲ ಇದೆ ಈ ಒಂದು ಪಟ್ಟೆ ಬಂದು. ಇಷ್ಟು ದೊಡ್ಡ ಮಟ್ಟದ ಒಂಬಾಳೆಗಳನ್ನ ಇದರಲ್ಲಿ ಯಾವುದೇ ರೀತಿ ರಾಸಾಯನಿಕ ಬಳಸಿಲ್ಲ, ಬಳಸಿರೋದು ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನೇ ಅರೇಕಪ್ಪ ಅವರು ಕೊಡ್ತಾರೆ. ರಕ್ಷಕ್ಕೂ ನಮ್ಮಲ್ಲಿ ಲಘು ಪೋಷಕಾಂಶಗಳಾಗಿ ಗ್ರೀನ್ ಗೋಲ್ಡ್ ಕೊಟ್ಕೊಂಡು ಈ ತೋಟ ಮೇಂಟೈನ್ ಮಾಡಿರೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಈ ತೋಟ ಎಲ್ಲ ಎಷ್ಟು ಹಚ್ಚ ಹಸಿರಾಗಿದೆ ಅಂತ. ಇಲ್ಲಿ ತೆಂಗಿದೆ, ಈ ತೋಟದಲ್ಲಿ ಒಂಬೈನೂರು ಚಿಲ್ಲರೆ ತೆಂಗಿದೆ, ಆರು ಆರೂವರೆ ಸಾವಿರ ಅಡಿಕೆ ಗಿಡಗಳಿದ್ದಾವೆ. ಇಷ್ಟಕ್ಕೂ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನೇ ಬಳಸ್ತಾ ಇದ್ದಾರೆ. ಒಳ್ಳೆ ಥಿಕ್ನೆಸ್ ಎಲ್ಲ ಇದೆಯಾ ಅಜ್ಜವ್ರೆ ಇದು?
ಹಾಂ,
ಇಲ್ಲಿ ನಿಮ್ಗೆ ಅಡಿಕೆ ಪಟ್ಟೆ ಮಾರ್ತೀವಿ ಅಂತ ಹೇಳ್ತಾ ಇದ್ರಿ ನೀವು ಕುಯ್ದ್ಬಿಟ್ಟು, ಅವರೆಲ್ಲ ಏನು ಹೇಳ್ತಾರೆ ಇಲ್ಲಿ ತಗೊಂಡೋಗಕ್ಕೆ ಬಂದಾಗ?
ನಮ್ಮ ಫಸ್ಟ್ ತಗೊಂಡು ಹೋಗ್ತಾರೆ, ಯಾರಿಗೂ ಕೊಡಬೇಡ್ರಿ ಅಂತಾರೆ.
ಅಲ್ಲ, ನಿಮ್ಮದು ಅಡಿಕೆ ಎಲೆಗಳನ್ನ ಮಾರೋದಕ್ಕೆ
ಬೇರೆಯವ್ರಿಗೆ ಕೊಡಲೇಬೇಡ್ರಿ, ನಮಗೆ ಕೊಡ್ಬೇಕು ನೀವು ಅಂತಾರೆ, ಅಂಥ ಚೆನ್ನಾಗಿರ್ತವೆ ಎಲೆ ಅಂತ.
ಅಂತ ಎಲ್ಲ ಎಲೆ ಚೆನ್ನಾಗಿರ್ತವೆ.
ಹಾಂ
ಹಾಂ ಹಾಂ ನೋಡಿ, ಈ ಮಟ್ಟದಲ್ಲಿ ಬಂದರೆ ರೈತರಿಗೆ ಯಾಕೆ ಲಾ ಲಾಭ ಆಗೋದಿಲ್ಲ? ನಾವು ಆದಷ್ಟು ಎಲ್ಲ ರೈತರುಗಳಿಗೆ ಹೇಳ್ತಿರ್ತೀವಿ ಅಜ್ಜವ್ರೆ, ಆದಷ್ಟು ನೈಸರ್ಗಿಕ ಕೃಷಿ ಕಡೆ ಹೋಗಿ, ಆದಷ್ಟು ರಾಸಾಯನಿಕಗಳನ್ನು ಕಮ್ಮಿ ಮಾಡಿ, ಜೈವಿಕ ಗೊಬ್ಬರಗಳನ್ನು ಬಳಸಿ, ನಿಮಗೆ ಖರ್ಚು ಕಡಿಮೆ ಆಗುತ್ತೆ, ಒಳ್ಳೆ ಇಳುವರಿನೂ ಬರುತ್ತೆ.
ಹಾಂ,
ಇದಕ್ಕೆ ನೀವೇನು ಹೇಳ್ತೀರಾ?
ಆ ಆ ಗೊನೆ ಹೊಡ್ಕೋಬೇಕಾಯ್ತು ನಿನ್ನ ಫೋಟೋ.
ಇಲ್ಲ, ತಗೊಂಡಿದ್ದೀನಿ, ವಿಡಿಯೋನೇ ಮಾಡ್ಕೊಂಡಿದ್ದೀನಿ.
ಹ್ಞೂ ಹಾಂ,
ಅದು ಸುಮಾರು ಎಷ್ಟು ಕೆ ಜಿ ತೂಗ್ಬೋದು ಅಂತ ನಿಮ್ಮ ಅನಿಸಿಕೆ?
ಒಟ್ಟಿನೊಳಗೆ ಎರಡು ಗೊನೆ, ಇದು ಈ ಗೊನೆಗೆ ಐನೂರು ಕೈ ಇದೆ,
ಹ್ಞೂ ಹ್ಞೂ ಹಾಂ ಹಾಂ ಐನೂರು ಕಾಯಿ ಇದೆ ಅಂತ ನೀ ಹಾಂ ಹಾಂ
ಕಾಯಿ ಇದೆ. ಇನ್ನೊಂದು ಗೊನೆ ಕುಯ್ಕೊಂಡ್ವಲ್ಲ, ಅದ್ರಾಗೂ ಐನೂರು ಇತ್ತು. ಒಂದು ಸಾವಿರ ಒಂದು ಗಿಡದಾಗ.
ಒಂದು ಸಾವಿರ ಒಂದು ಗಿಡದಲ್ಲಿ
ಹಾಂ, ಐದು ಕೆ ಜಿ ಬರುತ್ತೆ ಒಂದು ಗಿಡ.
ಒಂದು ಇದು ಗೊನೆ.
ಇನ್ನೂರು ಇನ್ನೂರು ಬರ್ತೈತೆ. ಇನ್ನೂರು ಉಂಡಿಗೆ ಒಂದು ಕೆ ಜಿ, ಇನ್ನೂರು ಉಂಡಿಗೆ ಒಂದು ಕೆ ಜಿ ಅಂತಂದರೆ ಸಾವಿರಕ್ಕೆ ಐದು ಕೆ ಜಿ ಆಯಿತು.
ಹಾಂ ಹಾಂ ಐದು ಒಳ್ಳೆ ಲೆಂತೆ ಬಂದಿದೆ ಈ ಬಾರಿ ಕೂಡ.
ಹಾಂ ಹೌದು.
ಈ ಬಾರಿ ನಿಮ್ಮ ಅನಿಸಿಕೆ ಇಳುವರಿಯಲ್ಲಿ ಯಾವ ಮಟ್ಟಕ್ಕೆ ಹೋಗ್ಬೋದು ಅಂತ?
ಈ ಸಾರಿ ಇಪ್ಪತ್ನಾಲ್ಕು ಲಕ್ಷ ಕೊಟ್ಟಿದ್ದೆ, ಮುಂದೆ ಮೂವತ್ತು ಲಕ್ಷ ಕೊಡ್ತೀನಿ.
ಮುಂದೆ ಮೂವತ್ತು ಲಕ್ಷಕ್ಕೆ ತೋಟ ಕೊಡ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀರಾ.
ಹಾಂ, Hundred percent.
Golden soil ಜೈವಿಕ ಗೊಬ್ಬರಗಳನ್ನ ಎಷ್ಟು ತಿಂಗಳಿಗೆ ಒಂದ್ಸತಿ ಬಳಸ್ತಾ ಇದ್ದೀರಾ ಅಜ್ಜವ್ರೆ ಈ ತೋಟಕ್ಕೆ?
ನಾವು ನಾಲ್ಕು ತಿಂಗ್ಳಿಗೆ ಒಂದು ಸಾರಿ ಹಾಕ್ತಿದ್ವಿ, ಇನ್ನು ಮುಂದೆ ಇನ್ನು ಮೂರು ತಿಂಗ್ಳಿಗೆ ಒಂದು ಸಾರಿ ಹಾಕೋಣ ಅಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಮೂರು ತಿಂಗ್ಳಿಗೆ ಒಂದು ಬಾರಿ ಹಾಕಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀರಾ.
ಹಾಂ
ಅಷ್ಟು ಇಳುವರಿ ಈ ತೋಟದಲ್ಲಿ ಹೆಚ್ಚಿನದಾಗಿ ಬರ್ತಾ ಇರೋದಕ್ಕೆ ರೈತರು ನೋಡಿ ಎಷ್ಟು ಧೈರ್ಯವಾಗಿ ಹೇಳ್ತಾರೆ ಅಂದರೆ, ಇಲ್ಲಿ ಆರು ಆರು ಸಾವಿರ ಅಡಿಕೆ ಗಿಡ ಇರ್ತಕ್ಕಂಥ ರೈತರುಗಳೇ ಹೇಳ್ತಾ ಇದ್ದಾರೆ.
ಹಾಂ
ಅಷ್ಟು ಬೇರೆ ರೈತರುಗಳು ಇವಾಗ ಕೇಳ್ತಾರೆ, ಧೈರ್ಯವಾಗಿ ಬಳಸ್ಬೋದಾ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಅಂತ.
ಹಾಂ, ಬಳಸ್ಬೋದು.
ಖಂಡಿತವಾಗ್ಲೂ ಬಳಸ್ಬೋದು, ಲಾಭ ಇದೆ ರೈತರುಗಳಿಗೆ, ಒಳ್ಳೆ ಇಳುವರಿ ಕೂಡ ಬರುತ್ತೆ.
ಹ್ಞೂ
ಯಾರು ಬೇಕಾದರೂ ಈ ತೋಟ ನೋಡ್ಬೋದಾ ಅಜ್ಜವ್ರೆ ಬಂದು?
ಓ ನೋಡ್ಬೋದು.
ಇದು ಎಲ್ಲಿ ಹೇಳಿ, ಈ ತೋಟ ಯಾವ ಕಡೆ ಬರುತ್ತೆ ಏನು ಅಂತ?
ಪೆರಮನಹಳ್ಳಿ ಅಂತ ಮಲ್ಲಸಂದ್ರ ಮಗ್ಲು, ದೊಡ್ಡನಾರವಂಗ್ಲ ಪಂಚಾಯತಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ. ಯಾರು ಬೇಕಾದರೂ ಬಂದು ಕೇಳ್ಬೋದು ಇಲ್ಲಿ.
ಹಾಂ,
ನಿಮ್ಮ ಹೆಸರು ಹೇಳಿ ಅಜ್ಜವ್ರೆ.
ಹನುಮಯ್ಯ ಅಂತ.
ಹನುಮಯ್ಯ ಅಜ್ಜವರು ನೋಡ್ಕೊಂತೀರ ತೋಟ ಯಾವುದು ಅಂತ ಅಂದರೆ ಈ ಊರಲ್ಲಿ ಪೆರಮ್ನಹಳ್ಳಿಗೆ ಬಂದಾಗ ಯಾರು ಬೇಕಾದರೂ ರೈತ ಬಾಂಧವರು ತೋರಿಸ್ತಾರೆ. ಇಲ್ಲಿ ನೀವು ಬಂದು ಇಲ್ಲಿ ಅಕ್ಕಪಕ್ಕ ಮಲ್ಲಸಂದ್ರ ಕಡೆ, ಆದಷ್ಟು ನಮ್ಮ ತುಮಕೂರು ಗ್ರಾಮಾಂತರ ತಾಲೂಕಿನ ಮಲ್ಲಸಂದ್ರ ರೈತರುಗಳು ಸಾಕಷ್ಟು ಜನ ಕೇಳ್ತಾರೆ. ಅವ್ರುಗಳಿಗೆ ಬೇಕಾದ್ರೆ ಬಂದು ಈ ತೋಟಕ್ಕೆ ವಿಸಿಟ್ ಮಾಡ್ಬೋದು ಅವರು ಧೈರ್ಯವಾಗಿ.